ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ಮಾ ತೇ ಸಂಗೋ ಯಸ್ವಕರ್ಮಣಿ. ನಮಸ್ಕಾರ ಎಲ್ಲರಿಗೂ. ಭಗವದ್ಗೀತೆಯ ಅಧ್ಯಾಯ ಎರಡು ಶ್ಲೋಕ ನಲವತ್ತೇಳು ಇದರ ಬಗ್ಗೆ ತಿಳಿಯೋಣ ಬನ್ನಿ. ಇದು ಭಗವದ್ಗೀತೆಯ ಅತ್ಯಂತ ಜನಪ್ರಿಯ ಶ್ಲೋಕವಾಗಿದೆ. ಎಷ್ಟರ ಮಟ್ಟಿಗೆ ಅಂದರೆ ಭಾರತದ ಹೆಚ್ಚಿನ ಶಾಲಾ ಮಕ್ಕಳಿಗೂ ಇದು ಪರಿಚಿತವಾಗಿದೆ. ಇದು ಕೆಲಸದ ಸರಿಯಾದ ಮನೋಭಾವದ ಬಗ್ಗೆ ಆಳವಾದ ಒಳನೋಟವನ್ನು ನೀಡುತ್ತದೆ ಮತ್ತು ಕರ್ಮ ಯೋಗದ ವಿಷಯವನ್ನು ಚರ್ಚಿಸಿದಾಗಲೆಲ್ಲ ಇದನ್ನು ಉಲ್ಲೇಖಿಸಲಾಗುತ್ತದೆ. ಪದ್ಯವು ಕೆಲಸದ ವಿಜ್ಞಾನದ ಬಗ್ಗೆ ನಾಲ್ಕು ಸೂಚನೆಗಳನ್ನು ನೀಡುತ್ತದೆ. ನಿಮ್ಮ ಕರ್ತವ್ಯವನ್ನು ಮಾಡಿ, ಆದರೆ ಫಲಿತಾಂಶಗಳ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಕ್ರಿಯೆಗಳ ಫಲವು ನಿಮ್ಮ ಸಂತೋಷಕ್ಕಾಗಿ ಅಲ್ಲ. ಕೆಲಸ ಮಾಡುವಾಗಲೂ ಕರ್ತೃತ್ವದ ಅಹಂಕಾರವನ್ನು ಬಿಟ್ಟುಬಿಡಿ. ನಿಷ್ಕ್ರಿಯತೆಗೆ ಲಗತ್ತಿಸಬೇಡಿ. ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಆದರೆ ಫಲಿತಾಂಶಗಳ ಬಗ್ಗೆ ಚಿಂತಿಸಬೇಡಿ. ನಮ್ಮ ಕರ್ತವ್ಯವನ್ನು ಮಾಡಲು ನಮಗೆ ಹಕ್ಕಿದೆ, ಆದರೆ ಫಲಿತಾಂಶಗಳು ನಮ್ಮ ಪ್ರಯತ್ನಗಳ ಮೇಲೆ ಮಾತ್ರ ಅವಲಂಬಿತವಾಗಿರುವುದಿಲ್ಲ. ಫಲಿತಾಂಶಗಳನ್ನು ನಿರ್ಧರಿಸುವಲ್ಲಿ ಹಲವಾರು ಅಂಶಗಳು ಕಾರ್ಯರೂಪಕ್ಕೆ ಬರುತ್ತವೆ. ನಮ್ಮ ಪ್ರಯತ್ನಗಳು, ಭವಿಷ್ಯ, ದೇವರ ಚಿತ್ತ, ಇತರರ ಪ್ರಯತ್ನಗಳು, ಒಳಗೊಂಡಿರುವ ಜನರ ಸಂಚಿತ ಕರ್ಮಗಳು, ಸ್ಥಳ ಮತ್ತು ಪರಿಸ್ಥಿತಿ ಇತ್ಯಾದಿ. ಈಗ ನಾವು ಫಲಿತಾಂಶಗಳಿಗಾಗಿ ಉತ್ಸುಕರಾಗಿದ್ದಲ್ಲಿ ಅವು ನಮ್ಮ ನಿರೀಕ್ಷೆಗಳಿಗೆ ಅನುಗುಣವಾಗಿಲ್ಲದಿದ್ದಾಗ ನಾವು ಆತಂಕವನ್ನು ಅನುಭವಿಸುತ್ತೇವೆ. ಆದ್ದರಿಂದ ಶ್ರೀಕೃಷ್ಣನು ಅರ್ಜುನನಿಗೆ ಫಲಿತಾಂಶಗಳ ಬಗ್ಗೆ ಕಾಳಜಿಯನ್ನು ಬಿಟ್ಟುಬಿಡಲು ಸಲಹೆ ನೀಡುತ್ತಾನೆ ಮತ್ತು ಬದಲಾಗಿ ಕೇವಲ ಒಳ್ಳೆಯ ಕೆಲಸವನ್ನು ಮಾಡುವುದರ ಮೇಲೆ ಕೇಂದ್ರೀಕರಿಸುತ್ತಾನೆ. ಸತ್ಯವೆಂದರೆ ನಾವು ಫಲಿತಾಂಶಗಳ ಬಗ್ಗೆ ಕಾಳಜಿ ಇಲ್ಲದಿದ್ದಾಗ ನಾವು ನಮ್ಮ ಪ್ರಯತ್ನಗಳ ಮೇಲೆ ಸಂಪೂರ್ಣವಾಗಿ ಕೇಂದ್ರೀಕರಿಸಲು ಸಾಧ್ಯವಾಗುತ್ತದೆ ಮತ್ತು ಫಲಿತಾಂಶವು ಮೊದಲಿಗಿಂತ ಉತ್ತಮವಾಗಿರುತ್ತದೆ.